news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ: ದೇವನಹಳ್ಳಿಯ ಸಾದಹಳ್ಳಿ ಗೇಟ್ನಿಂದ ಬೆಂಗಳೂರಿನ ಕಬ್ಬನ್ ಪಾರ್ಕ್ವರೆಗೂ ಪ್ರತಿಭಟನಾ ರ್ಯಾಲಿಯ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಕನ್ನಡ ನಾಮಫಲಕ ಹಾಕುವಂತೆ ಕರವೇಯಿಂದ ಪ್ರತಿಭಟನಾ ರ್ಯಾಲಿ, ಜಾಹೀರಾತು ಫಲಕಗಳನ್ನು ಹರಿದು ಹಾಕಿ ಆಕ್ರೋಶ. ವಾಣಿಜ್ಯ ಮಳಿಗೆಗಳಲ್ಲಿ 60%ರಷ್ಟು ಕನ್ನಡ ನಾಮಫಲಕ ಹಾಕುವಂತೆ ಒತ್ತಾಯಿಸಿ ಇಂದು ಕರವೇ ವತಿಯಿಂದ ರ್ಯಾಲಿ ಆಯೋಜನೆ. ದೇವನಹಳ್ಳಿಯ ಸಾದಹಳ್ಳಿ ಗೇಟ್ನಿಂದ ಬೆಂಗಳೂರಿನ ಕಬ್ಬನ್ ಪಾರ್ಕ್ವರೆಗೂ ಪ್ರತಿಭಟನಾ ರ್ಯಾಲಿ ನಡೆಯಿತು. ಕನ್ನಡ ನಾಮಫಲಕ ಹಾಕುವಂತೆ ಒತ್ತಾಯಿಸಿ ಸಾದಹಳ್ಳಿ ಗೇಟ್ ಬಳಿ ಕರವೇ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ದರು. ಕರವೇ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬೆಂಗಳೂರಿನತ್ತ ಹೊರಟಿದ್ದ ರ್ಯಾಲಿಯನ್ನು ತಡೆದ ಪೊಲೀಸರು ನಾರಾಯಣಗೌಡ ಸೇರಿದಂತೆ ಕರವೇ ಕಾರ್ಯಕರ್ತರನ್ನ ವಶಕ್ಕೆ ಪಡೆದರು. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣದ ನೇತೃತ್ವದಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಾದಹಳ್ಳಿ ಟೋಲ್ ಗೇಟ್ ಬಳಿ ಕರವೇ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಕೆಲಕಾಲ ರಸ್ತೆ ಬಂದ್ ಆಗಿರುವ ಘಟನೆಯೂ ಕೂಡ ಈ ಸಂದರ್ಭದಲ್ಲಿ ನಡೆಯಿತು. ಕರವೇ ಕಾರ್ಯಕರ್ತರು ನಿಭಾಯಿಸಲು ಪೊಲೀಸರು ಹರಸಾಹಸವನ್ನೇ ಪಡಬೇಕಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಬಣದ ನೇತೃತ್ವದಲ್ಲಿ ಕರವೇ ರಾಜ್ಯ ಪ್ರಧಾನ ಸಂಚಾಲಕ ಬಿಕೆ ನಾರಾಯಣಸ್ವಾಮಿರವರು ಕರವೇ ಕಾರ್ಯಕರ್ತರ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿ, ಏರ್ಪೋರ್ಟ್ ಸಾದಹಳ್ಳಿಯ ಟೋಲ್ ಬಳಿ ಇಂಗ್ಲಿಷ್ ನಾಮಫಲಕವನ್ನು ಅಳವಡಿಸಿರುವವರಿಗೆ ಕನ್ನಡ ನಾಮಫಲಕಗಳನ್ನು ಅಳವಡಿಸುವಂತೆ ಜನಜಾಗೃತಿ ಪ್ರತಿಭಟನಾ ರ್ಯಾಲಿಯನ್ನ ದೇವನಹಳ್ಳಿ ಪಟ್ಟಣದ ವೇಣುಗೋಪಾಲ ಸ್ವಾಮಿ ದೇವಾಲಯದಿಂದ ಕರವೇ ಕಾರ್ಯಕರ್ತರ ರ್ಯಾಲಿಯನ್ನ ಕರವೇ ರಾಜ್ಯ ಪ್ರಧಾನ ಸಂಚಾಲಕ ಬಿಕೆ ನಾರಾಯಣಸ್ವಾಮಿರವರು ಚಾಲನೆಯನ್ನು ಕೊಟ್ಟು ಮಾತನಾಡಿದರು.
ರಾಜ್ಯದಲ್ಲಿ ಕನ್ನಡಿಗರಿಗೆ ಮತ್ತು ರೈತರಿಗೆ ಸಿಗಬೇಕಾದ ಗೌರವ ಸಿಗಬೇಕು, ಅದೇ ಈ ರ್ಯಾಲಿಯ ಉದ್ದೇಶ ಎಂದರು. ರೈತರು ಬೆಳೆದ ಪದಾರ್ಥಗಳಿಗೆ ಟೋಲ್ ಸಮಸ್ಯೆ, ಕರ್ನಾಟಕದಲ್ಲಿ ಕನ್ನಡಿಗರನ್ನ ನಿರಾಕರಣೆ ಮಾಡುವುದು, ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರನ್ನ ಉದ್ಯೋಗಕ್ಕೆ ತೆಗೆದುಕೊಳ್ಳದಿರುವುದು ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದು ಕನ್ನಡಿಗರನ್ನ ನಿರಾಕರಣೆ ಮಾಡಲಾಗುತ್ತಿದೆ. ಅಂತಹ ಖಾಸಗಿ ಕಂಪನಿಗಳಾದ ಮಾಲ್ಗಳಲ್ಲಿ ಅನ್ಯ ಭಾಷಿಕರನ್ನ ಕೆಲಸಕ್ಕೆ ನೇಮಕ ಮಾಡಿಕೊಂಡು ಕನ್ನಡಿಗರ ಅಸ್ಮಿತೆಯನ್ನ ಅಪಮಾನಿಸುತ್ತಿದ್ದಾರೆ. ಇಂತಹವರ ವಿರುದ್ಧ ಕರವೇ ಕಾರ್ಯಕರ್ತರೆಲ್ಲರೂ ಒಗ್ಗಟ್ಟಾಗಿ ಎಚ್ಚರಿಕೆಯನ್ನ ನೀಡೋಣ ಎಂದು ಹೇಳಿದರು.
ಮನವಿ ಮಾಡೋದೇನಂತಂದರೆ, ರಾಜ್ಯದ ಜನತೆಗೆ, ಕನ್ನಡಿಗರಿಗೆ ಸಿಗುವಂಥ ಸೌಲಭ್ಯ ಸಿಗ್ತಾ ಇಲ್ಲ. ವಿಶೇಷವಾಗಿ ರೈತರಿಗೆ. ಇವತ್ತು ರೈತರು ಬಹಳಷ್ಟು ಕಷ್ಟಪಟ್ಟು ತರಕಾರಿಯನ್ನು ಬೆಳೀತಾರೆ. ಅಂತಹ ತರಕಾರಿಯನ್ನು ನಗರಕ್ಕೆ ಏನಾದ್ರು ತೊಗೊಂಡೋಗ್ಬೇಕಾದ್ರೆ ಟೋಲ್ಗಳು ಭಾಳ ಉದ್ದಟತನ. ಆ ಟೋಲ್ಗಳನ್ನು ರೈತರಿಗೆ ಉಚಿತವಾಗಿ ಬಿಡಬೇಕು ಅನ್ನೋ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಕನ್ನಡವನ್ನು ಉಳಿಸಿ ಬೆಳೆಸುವಂಥ ಒಂದು ಕೆಲಸವನ್ನು ನಾವು ಕನ್ನಡಿಗರು ಮಾಡಬೇಕಾಗಿದೆ. ಪರಭಾಷಿಕರು ಬಂದು ಕನ್ನಡವನ್ನೆಲ್ಲ ಅಳಿಸಿ ಅವರದೇ ಆದಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಎಚ್ಚರಿಕೆಯನ್ನು ಈಗಾಗಲೇ ನಾರಾಯಣಗೌಡರು ಕೊಟ್ಟಿದ್ದಾರೆ. ವಿಶೇಷವಾಗಿ ಇವತ್ತು ಏಷ್ ಆಫ್ ಮಾಲ್ ಅಂತ ಏನು ಬ್ಯಾಟರಾಯನಪುರ ಇದರಲ್ಲಿ ಇದು ಮಾಡಿದ್ರು, ಅದನ್ನು ಈಗಾಗಲೇ ಕನ್ನಡದಲ್ಲಿ ಅಳವಡಿಸಿದ್ದಾರೆ. ಹಾಗಾಗಿ ಎಲ್ಲರೂ ಎಚ್ಚೆತ್ಕೊಳ್ಳಿ, ಕನ್ನಡ ನಾಮಫಲಕಗಳನ್ನು ಹಾಕಿ ಅಂತ ಮನವಿಯನ್ನು ಮಾಡ್ತಾ ಇದ್ದೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ Ambareesh Gowda, JM Srinivas, Anil Gowda, Maregowda, Ravikumar, Manikumar, Nagaraj, APN Kitty, SA T Kumar, Venugopal, Murthy, Nagesh, Govindappa, Shivakumar, ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಲೋಕೇಶ್, ತಾಲೂಕು ಅಧ್ಯಕ್ಷ ಬಿಟಿ ಅನಿಲ್ ಕುಮಾರ್, ಉಪಾಧ್ಯಕ್ಷ ವೆಂಕಟೇಶ್, ಕಾರ್ಮಿಕ ಘಟಕದ ಅಧ್ಯಕ್ಷ ವೀರ ಶಿವಕುಮಾರ್, ರೈತ ಘಟಕದ ಅಧ್ಯಕ್ಷ ಶಿವಕುಮಾರ್ ಆರಾಧ್ಯ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ನೇತ್ರ, ಉಪಾಧ್ಯಕ್ಷ ಶೈಲಮ್ಮ, ಯುವ ಘಟಕದ ಅಧ್ಯಕ್ಷ ಗೋಖಾರೆ ಸತೀಶ್, ಶ್ರೀನಿವಾಸ್ ಮಾರೇಗೌಡ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕುಮಾರು, ಚಿಂತಾಮಣಿ ತಾಲೂಕು ಅಧ್ಯಕ್ಷರು VM Narayanaswamy, Bhagyanagar taluk ಅಧ್ಯಕ್ಷರು ಹರೀಶ್ ಅವರು, ಗುಡಿಬಂಡ ತಾಲೂಕು ಅಧ್ಯಕ್ಷರು ಯಾದವ್ ಶ್ರೀನಿವಾಸ್ ಯಾದವ್ ಅವರು, ಚಿಕ್ಕಬಳ್ಳಾಪುರ ಮಹಿಳಾ ಘಟಕದ ಅಧ್ಯಕ್ಷರಾಗಿರುವಂಥ ಸುಜಾತಮ್ಮ ಅವರು, ಯುವ ಘಟಕದ ಅಧ್ಯಕ್ಷರಾಗಿರುವಂಥ ಬಾಲಕೃಷ್ಣ ಅವರು, ಗೌರಿಬಿದನೂರು ತಾಲೂಕು ಅಧ್ಯಕ್ಷರಾಗಿರುವಂಥ ನರೇಂದ್ರ ಬಾಬು ಅವರು, ಆಮೇಲೆ ನಗರಗೆರೆಗೆ ಮಹಿಳಾ ನಮ್ಮ ಮುಖಂಡರುಗಳು ಬಂದಿದ್ದಾರೆ. ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು ತಮೀಮ್ ಅಹಮದ್ ಅನ್ಸಾರಿ ಅವರ ನೇತೃತ್ವದಲ್ಲಿ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು ಬಂದಿದ್ದಾರೆ.
ರಾಜ್ಯ ವ್ಯಾಪ್ತಿ 31 ಜಿಲ್ಲಾ ಕೇಂದ್ರದಿಂದ 224 ವಿಧಾನಸಭಾ ಕ್ಷೇತ್ರದಿಂದ ಮತ್ತು ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಾದಹಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ವರೆಗೂ ಕನ್ನಡಿಗರ ಬೃಹತ್ ಜಾಥವನ್ನು ಏನು ಹಮ್ಮಿಕೊಂಡಿದೆ. ನಗರದಲ್ಲಿ, ಬೆಂಗಳೂರು ನಗರದಲ್ಲಿ ಮತ್ತು ರಾಜ್ಯದಲ್ಲಿ ಕನ್ನಡದ ನಾಮಫಲಕಗಳನ್ನ ಹಾಕಬೇಕು, ಕನ್ನಡದಲ್ಲಿ 60% 65ರಷ್ಟು ಕನ್ನಡದಲ್ಲೇ ಇರಬೇಕು ಅಂತೇಳಿ ಒತ್ತಡ ತರುವಂತ ಕೆಲಸ ಸರ್ಕಾರಕ್ಕೆ ರಾಜ್ಯಾಧ್ಯಕ್ಷರು ಮಾಡಿದ್ರು. ಅದರಂತೆ ರಾಜ್ಯ ಸರ್ಕಾರವೂ ಸಹ ಸ್ಪಂದನೆ ಮಾಡಿ ಇವತ್ತು 5ರಷ್ಟು ಕನ್ನಡದಲ್ಲಿ ಹಾಕಬೇಕು ಅಂತೇಳಿ ಆದೇಶವನ್ನು ಮಾಡಿದೆ. ಅದರಂತೆ ಇವತ್ತು ಏನ್ ಜಾಥಾ ಮಾಡ್ತಾ ಇದೆ ರಾಜ್ಯಾಧ್ಯಕ್ಷರಿಗೆ.
ಹೊರ ರಾಜ್ಯಗಳಿಂದ ಬಂದು ಕರ್ನಾಟಕದಲ್ಲಿ ಉದ್ಯಮಿಗಳನ್ನ ನಡೆಸ್ತಿರುವಂತ ಹೊರ ರಾಜ್ಯದ ಜನ ಕನ್ನಡ ನಾಮಫಲಕಗಳನ್ನ ಬಳಸದೆ ಅವರಿಗಿಷ್ಟ ಬಂದ ಹಾಗೆ ಅವರ ಭಾಷೆಗಳಲ್ಲಿ ನಾಮಫಲಕಗಳನ್ನ ಬಳಸುವಂಥದ್ದು, ಕನ್ನಡ ಭಾಷೆಗೆ ಗೌರವವನ್ನು ಕೊಡದೆ ಅವರದೇ ಆದಂಥ ಭಾಷೆಗಳಲ್ಲಿ ಅವರು ಮೆರೆಸುವಂಥದ್ದು ಇತ್ತೀಚೆಗೆ ಬೆಂಗಳೂರು ನಗರದಲ್ಲಿ ಹಾಗೆ ರಾಜ್ಯದಾದ್ಯಂತ ವಿಪರೀತವಾಗಿ ಜಾಸ್ತಿ ಆಗಿರೋದ್ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಬೆಂಗಳೂರು ನಗರದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಖ್ಯದ್ವಾರದ ಹತ್ರ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಬಳಸಬೇಕು, ಕನ್ನಡವನ್ನ ಬಳಸಿ, ಇಲ್ಲ ಅಂದ್ರೆ ಕರ್ನಾಟಕವನ್ನ ಬಿಟ್ಟು ತೊಲಗಿ ಅನ್ನುವಂಥ ಒಂದು ಬೃಹತ್ ಪ್ರತಿಭಟನೆ ಮತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸುಮಾರು 500 ಕಾರ್ಯಕರ್ತರು ಎಲ್ಲ ತಾಲೂಕುಗಳಿಂದ ಈಗಾಗಲೇ ಇಲ್ಲಿಗೆ ಬಂದಿದ್ದೀವಿ. ನಾರಾಯಣಗೌಡರ ಜೊತೆಯಲ್ಲಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸಹ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕನ್ನಡವನ್ನು ಉಳಿಸಿ ಮತ್ತು ಬೆಳೆಸಿ ಅನ್ನುವಂಥ ಒಂದು ಧ್ಯೇಯ ಉದ್ದೇಶದಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಎಂ.ಆರ್. ಲೋಕೇಶ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.